ಎಲ್ರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜ್ಯೋತಿಷ್ಶಾಸ್ತ್ರ ಒಂದು ಅತ್ಯದ್ಭುತವಾದಂಥ ಒಂದು ಜ್ಞಾನದ ಭಂಡಾರ. ಸೊ ಎಲ್ಲರಿಗೂ ಆಸಕ್ತಿ ಇದ್ದರೆ ಜ್ಯೋತಿಷ್ಯದ ಬಗ್ಗೆ ನಿಜವಾಗ್ಲೂ ಜ್ಯೋತಿಷ್ಶಾಸ್ತ್ರವನ್ನು ಅಭ್ಯಾಸ ಮಾಡಲೇಬೇಕು. ಎಷ್ಟೋ ವಿಸ್ಮಯಗಳನ್ನು ನಾವು ಜ್ಯೋತಿಷ್ಶಾಸ್ತ್ರದಲ್ಲಿ ಅಧ್ಯಯನ ಮಾಡುವಂಥ ಒಂದು ಅವಕಾಶ ಇದೆ. ಆದ್ದರಿಂದ ಜ್ಯೋತಿಷ್ಶಾಸ್ತ್ರದ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿದ್ರಿಂದ ಸೊ ಅದರಲ್ಲಿರುವಂಥ ಕೆಲವು ಅಂಶಗಳನ್ನು ನಿಮಗೆ ಹೇಳಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಇವತ್ತು ಹೇಳಲಿಕ್ಕೆ ಹೊರಟಿರುವಂಥದ್ದು ಕಾಳಸರ್ಪದೋಷದ ಬಗ್ಗೆ. ಸೊ ನಮಗೆ ಕಾಳಸರ್ಪದೋಷ ಇದೆ, ನಮ್ಮ ಜಾತಕದಲ್ಲಿ ಕಾಳಸರ್ಪದೋಷ ಇದೆ ಅಂತ ಹೇಳಿದ್ರೆ ಎಲ್ರಿಗೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಭಯ ಆಗಲೇಬೇಕು. ಕಾಳಸರ್ಪದೋಷ ಇದ್ದರೆ ನಮ್ಮ ಜೀವನದಲ್ಲಿ ತೊಂದರೆಗಳಾಗೇ ಆಗುತ್ತೆ. ಆದರೆ ಭಯ ಬಿದ್ದು ಇಡೀ ಜೀವನದುದ್ದಕ್ಕೂ ಭಯದಲ್ಲೇ ಸಾ ಸಾಗಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಬಾರ್ದು. ಸೊ ಈ ಕಾಳಸರ್ಪದೋಷಕ್ಕೆ ಅದಕ್ಕೆ ತಕ್ಕದಂಥ ಪರಿಹಾರ ಉಪಾಯಗಳಿದ್ದಾವೆ. ಅದನ್ನು ಮಾಡೋದ್ರಿಂದ ಕಾಳಸರ್ಪದೋಷವನ್ನು ನಾವು ನಿವಾರಿಸಿಕೊಂಡು ಮುಂದೆ ಜೀವನದಲ್ಲಿ ಯಶಸ್ಸನ್ನು ಕೂಡ ಗಳಿಸ್ಬೋದು. ಈ ಕಾಳಸರ್ಪದೋಷಕ್ಕೆ ಪರಿಹಾರ ಉಪಾಯವಾಗಿ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಥವಾ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಇದಕ್ಕೆ ಸರಿಯಾದಂಥ ಪರಿಹಾರೋಪಾಯಗಳನ್ನು ಮಾಡಿದರೆ ಖಂಡಿತ ಕಾಳಸರ್ಪದೋಷ ಪರಿಹಾರ ಆಗಿ ನಮ್ಮ ಜೀವನದಲ್ಲಿ ಯಶಸ್ಸು ಸಿಗ್ತದೆ. ಏನೀ ಕಾಳಸರ್ಪದೋಷ ಅಂತ ಹೇಳಿದ್ರೆ, ನಿಮ್ಮ ಜಾತಕವನ್ನು ತೆಗೆದು ನೋಡಿದಾಗ ರಾಹು ಅಂತ ಒಂದು ಪೊಸಿಷನ್ ಇರ್ತದೆ. ನಿಮ್ಮ ಹನ್ನೆರಡು ಮನೆಗಳಿರುತ್ತೆ ನಿಮ್ಮ ಜಾತಕದಲ್ಲಿ. ಅದರಲ್ಲಿ ರಾಹು ಒಂದು ಪೊಸಿಷನ್ ಇರುತ್ತೆ, ಕೇತು ಮತ್ತೊಂದು ಪೊಸಿಷನ್ ಇರುತ್ತೆ. ಅಂದರೆ ರಾಹು ಮತ್ತು ಕೇತು ಎದುರು ಬದುರಾಗಿರುತ್ತೆ. ಒಂದು ಮತ್ತು ಏಳನೇ ಮನೆ ಅಂತ ಕರಿತೀವಿ. ಒಂದು ಏಳನೇ ರಿಲೇಷನ್ ಅಂತ ಹೇಳಿದ್ರೆ ರಾಹು ಎಲ್ಲಿರ್ತಾನೋ ಅಲ್ಲಿಂದ ಎಕ್ಸಾಕ್ಟಾಗಿ ಏಳನೇ ಮನೆಯಲ್ಲಿ ಕೇತು ಇರ್ತಾನೆ. ಸೊ ರಾಹುವಿಗೆ ಆಪೋಸಿಟ್ ಆಗಿ ಕೇತು ಇರ್ತಾನೆ. ಈ ರಾಹು ಮತ್ತು ಕೇತುವಿನ ಮಧ್ಯ ಎಲ್ಲ ಪ್ಲಾನೆಟ್ಸ್ಗಳು ಬಂದರೆ ಅದನ್ನು ಕಾಳಸರ್ಪದೋಷ ಅಂತ ಕರಿತೀವಿ. ಆ ರಾಹು ಮತ್ತು ಕೇತುವಿನಿಂದ ಕೆಲವು ಪ್ಲಾನೆಟ್ಸ್ಗಳು ಹೊರಗಿದ್ರೆ ಅದು ಕಾಳಸರ್ಪದೋಷ ಆಗಲ್ಲ. ಸೊ ನಿಮ್ಮ ಜಾತಕದಲ್ಲಿ ಏನಾದರೂ ರಾಹು ಮತ್ತು ಕೇತುವಿನ ಮಧ್ಯೆ ಎಲ್ಲ ಪ್ಲಾನೆಟ್ಸ್ಗಳು ಲಗ್ನವನ್ನು ಹೊರತುಪಡಿಸಿ, ಲಗ್ನ ಹೊರಗಿದ್ರೂ ಕೂಡ ಅದು ಕಾಳಸರ್ಪದೋಷನೇ ಆಗುತ್ತೆ. ಲ ಅಂತ ಬರೆದಿರ್ತಾರೆ, ಇಲ್ಲ ಅಸೆಂಡೆಂಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅದು ಈ ರಾಹು ಮತ್ತು ಕೇತುವಿಂದ ಹೊರಗಿದ್ರೆ ಅದನ್ನು ಕೂಡ ಕಾಳಸರ್ಪದೋಷ ಅಂತಲೇ ಕರಿತೀವಿ. ಸೊ ನಾ ಈವಾಗಲೇ ಹೇಳಿದಾಗೆ ಇದಕ್ಕೆ ಪರಿಹಾರವಾಗಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಕಾಳಹಸ್ತಿಗೆ ಹೋಗಿ ಸರಿಯಾದಂತಹ ಪರಿಹಾರೋಪಾಯಗಳನ್ನು ಮಾಡಿಕೊಂಡ್ರೆ ಖಂಡಿತ ಕಾಳಸರ್ಪದೋಷದ ಒಂದು ಕೆಟ್ಟ ಎಫೆಕ್ಟ್ ಅಂತ ಏನು ಕರಿತೀವಿ ಅದರಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ನಂತರ ಈ ರಾಹು ಅಂದರೆ ಏನು? ಅದು ಸರ್ಪದ ತಲೆ. ಇದು ದೇವ್ ನಾವು ಈ ರಾಹು ಮತ್ತು ಕೇತುವಿನ ಹಿಸ್ಟ್ರಿ ಹೇಳಬೇಕಾದ್ರೆ ನಾವು ಆ ಅಮೃತ ಅಮೃತ ಮಂಥನ ಅಮೃತ ಮಂಥನ ಆಗಿತ್ತಲ್ವ, ದೇವದಾನವರು ಅಂದ್ರೆ ರಾಕ್ಷಸರು ಮತ್ತು ದೇವತೆಗಳು ಒಟ್ಟಾಗಿ ಅಮೃತವನ್ನು ಮಂಥನ ಮಾಡ್ತಾರೆ. ಸೊ ಅಮೃತ ಮಂಥನ ಮಾಡುವಾಗ ಬೇರೆ ಬೇರೆ ವಸ್ತುಗಳು ಬರುತ್ತೆ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ ಕೊನೆಯಲ್ಲಿ ಅಮೃತ ಬರ್ತದೆ. ಸೊ ಆ ಅಮೃತ ಏನಾಗುತ್ತೆ, ದೇವದಾನವ.